Hello hi friends, welcome back to my channel Bhagya's simple life. ಇವತ್ತು ನೋಡ್ರಿ, ನಮ್ಮ ಉತ್ತರ ಕರ್ನಾಟಕದ ರೈತರ ಹಬ್ಬ ಅಂಥೇಳಿ ಕರಿಬೋದು ರೀ. ಸಂಕ್ರಮಣ ಹಾಗೂ ಎಳ್ಳಮಶಿ ಅಂದು ಮಾಡುವಂತಹ ಒಂದು ತರಕಾರಿ ಭರ್ತಾ ಅಂತೀವಲ್ರಿ, ಅದನ್ನು ಯಾವ ರೀತಿ ಮಾಡ್ಬೋದು ಅನ್ನೋದೊಂದು ವಿಡಿಯೋವನ್ನು ನಾನು ತೊಗೊಂಡ್ಕೊಂಡು ಬಂದೀನಿ ನೋಡ್ರಿ. ಈಗಾಗಲೇ ಎಲ್ಲ ತರಕಾರಿಗಳನ್ನು ನಾನು ತೊಳ್ಕೊಂಡು ಇಟ್ಕೊಂಡಿದ್ದೆ ರೀ. ಇವಾಗ ಈರುಳ್ಳಿಯನ್ನು ಕಟ್ ಮಾಡ್ಕೊಂಡಿನಿ ರೀ. ಅದೇ ರೀತಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಕಟ್ ಮಾಡ್ಕೊಂಡಿನಿ ರೀ. ಮತ್ತು ಕ್ಯಾರೆಟ್ ಅಥವಾ ಗಜ್ಜರಿ ಅಂತೀವಲ್ರಿ, ಅದನ್ನು ಕೂಡ ಕಟ್ ಮಾಡ್ಕೊಂಡೆ ರೀ. ಹಸಿ ಟೊಮೆಟೊ ನೋಡ್ರಿ, ಇದನ್ನು ಕೂಡ ಕಟ್ ಮಾಡ್ಕೊಂಡ್ರಿ. ಬದ್ನಿಕಾಯಿನೂ ಕಟ್ ಮಾಡ್ಕೋಬೇಕ್ರಿ. ಈ ಎಲ್ಲ ರೀತಿಯ ತರಕಾರಿಗಳನ್ನು ನಾವೇನು ಮಾಡ್ಕೋಬೇಕ್ರಿ, ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಅದೇ ರೀತಿ ಅವರಿಕಾಯಿ ಅಂತೀವಲ್ರಿ, ಅದನ್ನು ಕೂಡ ಸುಲ್ಕೊಂಡು ಇಟ್ಕೊಂಡು ನೋಡ್ರಿ. ಮೊದಲು ನೋಡ್ರಿ, ಬದ್ನಿಕಾಯಿ, ಹಸಿ ಟೊಮೆಟೊ, ಗಜ್ಜರಿ, ಅವರಿಕಾಯಿ ಮತ್ತು ಹುಣಸೆಹಣ್ಣು ಅಂತೀವಲ್ರಿ, ಹುಣ್ಸಿಕಾಯಿ, ಹಸಿ ಹುಣ್ಸಿನ್ಕಾಯಿ ಇದ್ರೆ ಭಾಳ ಒಳ್ಳೇದು ನೋಡ್ರಿ. ಅದೇ ರೀತಿ ಮೆಣಸಿನ್ಕಾಯಿನೂ ಕೂಡ ನಾವು ಹಾಕೋಬೋದು ರೀ. ಇವಾಗ ನೋಡ್ರಿ, ಅದು ತಪ್ಪಲ ಉಳ್ಳಾಗಡ್ಡಿ ರೀ, ಮೆಂತಿ ಪಲ್ಯ ಸೊಪ್ಪು ರೀ, ಆಮೇಲೆ ಕೊತ್ತಂಬರಿ, ಇವೆಲ್ಲನೂ ಮೇಲೆ ನಾವು ಹಾಕ್ಕೊಂಡು ಕಲ್ಸ್ಕೋಬೇಕಾಗ್ತದೆ. ಇದನ್ನು ಸಪ್ರೇಟಾಗಿ ಇಟ್ಕೊಳಮ್ರಿ. ಈಗ ಮೊದಲಿಗೆ ನಾವು ಏನು ಮಾಡಮ್ರಿ, ಒಂದು ಪಾತ್ರೆಯನ್ನು ತೆಗೆದುಕೊಂಡು ಅದಕ್ಕೆ ಬದ್ನಿಕಾಯಿ ಹಾಕ್ಕೊಳಮ್ರಿ. ಅದಕ್ಕೆ ಮತ್ತು ಹಸಿ ಟೊಮೆಟೊನ ಹಾಕೋಬೇಕ್ರಿ. ನಾವೇನು ಕಟ್ ಮಾಡಿಟ್ಕೊಂಡು ಎಲ್ಲ ತರಕಾರಿಗಳನ್ನ ಸೇರಿಸ್ಕೋಬೇಕು. ಮತ್ತು ಇವಾಗ ಗಜ್ಜರಿನೂ ಹಾಕ್ಕೊಂಡೆ ರೀ. ಆಮೇಲೆ ಅವ್ರಿಕಾಯಿ ಸುಲ್ಕೊಂಡು ಇಟ್ಕೊಂಡು ಅದನ್ನು ಕೂಡ ಹಾಕ್ಕೊಂಡೆ ರೀ. ಹಸಿ ಮೆಣಸಿನ್ಕಾಯಿ ನಿಮಗೆ ಎಷ್ಟು ಬೇಕು ನೋಡಿರಿ. ಖಾರ ಜಾಸ್ತಿ ಉಣ್ತಿದ್ರೆ ಖಾರ ಜಾಸ್ತಿ ಹಾಕ್ಕೊಳ್ರಿ, ಕಡಿಮೆ ಇದ್ರೆ ಕಡಿಮೆ ಹಾಕೋರಿ. ಮತ್ತು ಹಸಿ ಹುಣ್ಸಿಕಾಯಿ ಅಂತೀವಲ್ಲ, ಅದನ್ನು ಹಾಕ್ಕೊಂಡು ನೀರನ್ನು ಹಾಕೋಬೇಕು ನೋಡಿರಿ. ನೀರು ಭಾಳ ಸ್ವಲ್ಪ ಹಾಕ್ಕೊಳ್ರಿ, ಭಾಳ ಹಾಕ್ಕೋಬೇಡ್ರಿ. ನೀರನ್ನು ಹಾಕ್ಕೊಂಡು ಇದಕ್ಕೆ ಏನು ಮಾಡ್ಬೇಕು ನಾವು ಇವಾಗ ಗ್ಯಾಸನ್ನು ಆನ್ ಮಾಡಿಕೊಂಡು ಸ್ವಲ್ಪ ಐಲ ಇದ್ರೆ ಐಲನ್ನು ಹಾಕ್ಕೊಂಡ್ರೆ ಜಲ್ದಿನೇ ಏನಾಗ್ತದೆ ರೀ, ಇದು ಕುದೀತದ. ಹೀಗಾಗಿ ನಾವು ಐಲನ್ನು ಕೂಡ ಹಾಕೋಬೇಕು ನೋಡ್ರಿ. ಒಂದು ಅಥವಾ ಎರಡು ಕುದಿ ಕುದ್ದ ನಂತರ ನಾವೇನು ಮಾಡ್ಕೋಬೇಕ್ರಿ, ಅದನ್ನು ಸ್ಮ್ಯಾಶ್ ಮಾಡ್ಕೋಬೇಕ್ರಿ. ನಿಮ್ಮ ಮನೆಯೊಳಗೆ ಒಳ್ಳಿತ್ತಂದ್ರೆ ಒಳ್ದಾಗ ರುಬ್ಕೊಂಡ್ರೆ ಭಾಳಷ್ಟು ಅಂದ್ರೆ ಭಾಳಷ್ಟು ಟೇಸ್ಟಿ ಆಗ್ತದೆ ನೋಡ್ರಿ. ನಮ್ಮ ಮನೆಯೊಳಗೆ ಒಳ್ಳದ್ರಿ, ಆದ್ರೆ ಮ್ಯಾಗ ರುಬ್ಬುವಂಥ ಕಲ್ಲಿರಲಿಲ್ಲ, ಹೀಗಾಗಿ ನಾನು ಸ್ಮ್ಯಾಶ್ ಮಾಡ್ಕೊಂಡ್ರಿ. ಈ ಕಡೆ ಮತ್ತೊಂದು ಕಡೆ ಏನು ಮಾಡ್ಬೇಕ್ರಿ, ಒಂದು ಪಾತ್ರೆನಿಟ್ಟು ಅದಕ್ಕೆ ಆಯಿಲನ್ನು ಹಾಕಿ ಜೀರಿಗೆ ಒಗ್ಗರಣೆ ಹಾಕ್ಕೊಂಡೆ ನೋಡ್ರಿ. ಕೊತ್ತಂಬರಿನೂ ಅಥವಾ ಹಾಕೋಬೋದು ರೀ, ಮತ್ತು ಬೆಳ್ಳುಳ್ಳಿನೂ ನಾನು ಹಾಕ್ಕೊಂಡೆ ನೋಡ್ರಿ. ಇದು ಚೆನ್ನಾಗಿ ಫ್ರೈ ಆದ ನಂತರ ನಾವೇನು ಇದಾಗಿ ಸ್ಮ್ಯಾಶ್ ಮಾಡ್ಕೊಂಡಿದ್ವಲ್ರಿ ಬರ್ತದ್ದು ಎಲ್ಲ ತಂದು ಈ ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಏನು ಮಾಡ್ಕೋಬೇಕ್ರಿ, ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಳದಿ ಪೌಡ್ರ್ ಅಥವಾ ಅರ್ಶಿನ ಪುಡಿ ಅಂತೀವಲ್ರಿ, ಅದನ್ನು ಹಾಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಏನು ಮಾಡ್ಕೋಬೇಕ್ರಿ, ಫ್ರೈ ಮಾಡ್ಕೋಬೇಕ್ರಿ. ಈ ಬರ್ತಾ ನೋಡ್ರಿ, ಉತ್ತರ ಕರ್ನಾಟಕ ಅದರಲ್ಲೂ ಈ ಯಾದಗಿರಿ, ರಾಯಚೂರು ಅಥವಾ ಗುಲ್ಬರ್ಗ ಅಂತೀವಲ್ರಿ, ಫೇಮಸ್ ನೋಡ್ರಿ. ಇದನ್ನು ಎಳ್ಳಮಶಿ ಆಗಿರ್ಬೋದು, ಸಂಕ್ರಮಣಕ್ಕೆ ಕಂಪಲ್ಸರಿಯಾಗಿ ಮಾಡ್ಕೊಂಡು ಹೋಗ್ತಾರೆ. ಹೆಲ್ದಿ ಆದಂಥ ಒಂದು ರೆಸಿಪಿ ಕೂಡ ನೋಡ್ರಿ. ಇದ್ರೊಳಗೆ ಒಂದು ಎರಡು ತರಕಾರಿ ಇಲ್ಲ, ಎಲ್ಲ ರೀತಿಯ ತರಕಾರಿಗಳನ್ನು ಹಾಕಿ ಮಾಡೋದ್ರಿಂದ ತಿನ್ನಕ್ಕೂ ಭಾಳ ಟೇಸ್ಟಿ ರೀ, ಆರೋಗ್ಯಕ್ಕೂ ಮಾತ್ರ ಭಾಳ ಅಂದ್ರೆ ಭಾಳ ಚೆನ್ನಾಗಿ ಚಲೋ ಇರ್ತದೆ ನೋಡ್ರಿ. ಇವಾಗ ಏನು ಮಾಡ್ಬೇಕು ರೀ, ನಾವು ಮಿಕ್ಸ್ ಮಾಡಿದಿವಲ್ರಿ, ಈರುಳ್ಳಿ ಕಟ್ ಮಾಡ್ಕೊಂಡು ಈರುಳ್ಳಿ ಹಾಕ್ಕೊಂಡೆ ರೀ, ಮೆಂತಿ ಪಲ್ಯ ಹಾಕ್ಕೊಂಡೆ, ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ನೋಡ್ರಿ. ಇದನ್ನ ಏನು ಮಾಡಬೇಕು, ಚೆನ್ನಾಗಿ ನಾವು ಏನು ಮಾಡ್ಬೇಕು ರೀ, ಮಿಕ್ಸ್ ಮಾಡ್ಕೋಬೇಕು ರೀ.
ನಂತರ ನಾವು ಶೇಂಗಾ ಪೌಡ್ರನ್ನು ಕೂಡ ಹಾಕೋಬೇಕು ನೋಡ್ರಿ. ಟೇಸ್ಟ್ ಮಾತ್ರ ಭಾಳ ಅಂದ್ರೆ ಭಾಳ ಚಂದ ಇರ್ತದೆ ರೀ. ನಾ ಇದನ್ನು ನಾವು ಸಜ್ಜಿ ಕಡಬ ಜೊತೆ ತಿನ್ಬೋದು ರೀ, ಸಜ್ಜಿ ರೊಟ್ಟಿ ಜೊತೆ ತಿನ್ಬೋದು, ರಾಗಿ ರೊಟ್ಟಿ ಜೊತೆ ತಿನ್ಬೋದು, ಜೋಳದ ರೊಟ್ಟಿ ಜೊತೆ ತಿನ್ಬೋದು ರೀ. ಕಟ್ಟಕ್ಕೆ ರೊಟ್ಟಿ ಜೊತೆ ತಿಂದ್ರೆ ಮಾತ್ರ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ರೀ. ನೀವು ಕೂಡ ನಿಮ್ಮ ಮನೆಯೊಳಗೆ ಒಂದು ಸಲ ಮಾಡಿ ನೋಡಿರಿ, ಹೆಂಗಾಗ್ಯದ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಇದು ಹೆಲ್ದಿ ಆದ ಒಂದು ರೆಸಿಪಿ ನೋಡಿರಿ. ನೀವು ಕೂಡ ಮಾಡಿ ನೋಡಿದರೆ ಮನೆಯಲ್ಲಿ ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ ನೋಡಿರಿ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಾರೆ ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ನಾವು ಹೊಸದಾದ ವಿಡಿಯೋದೊಂದಿಗೆ ಮತ್ತೆ ನಾವು ಭೇಟಿಯಾಗೋಣ. ಅಲ್ಲಿವರೆಗೂ take care, bye bye, thanks for watching, bye.